ನನ್ನ ಹೆಸರು Mubin Mural sir, GFGC college Navanagar, NCC cadet sir.
Sir, ಎಲ್ಲಿದ್ದೀರಿ ತಾವು?
ಇಲ್ಲ ಸರ್.
ದಯವಿಟ್ಟು ದಯವಿಟ್ಟು.
ನಮ್ಮ ಭಾರತ ದೇಶದಲ್ಲಿ ವಿಶ್ವದಲ್ಲಿ ಏಕತೆ ಎಂದು ಪಡೆದಿದೆ ಸರ್.
ಓಕೆ.
ಆದರೆ ಈಗಿನ ರಾಜಕಾರಣಿಗಳು ವಿದ್ಯಾರ್ಥಿ ಮತ್ತು ಯುವಕರಲ್ಲಿ ಒಂದು ಕೋಮು ಗಲಭೆಯಲ್ಲಿ ಅದು ಹೆಚ್ಚಾಗಿ ಬಿತ್ತಿದ್ದಾರೆ. ಅವರ ಬಗ್ಗೆ ಬಸವಣ್ಣರ ವಚನದ ಬಗ್ಗೆ ಅವರಿಗೆ ಒಂದು ಹೇಳ್ಕೊಡ್ಬೇಕು ಸರ್.
ಬೃಂಗೀಶ್ವರ ಸ್ವಾಮಿಗಳು ಹೇಳ್ಬೋದಾ? ದಯವಿಟ್ಟು ಮುಂದೆ ಬನ್ನಿ, ಮುಂದೆ ಬರ್ರಿ ಗುರುಗಳೇ. ಬಸವ ಬೃಂಗೀಶ್ವರ ಸ್ವಾಮಿಗಳು ಮುಂದೆ ಹೇಳ್ತಾರೆ, ಬಂದು ದಯವಿಟ್ಟು ಕಾಣ್ಬೇಕು ಅವ್ರಿಗೆ.
ಇಲ್ಲಿ ಐದು ಕಾಣ.
ಇಲ್ಲಿ ಬರ್ರಿ.
ಆ ವಿದ್ಯಾರ್ಥಿ ಕೇಳಿದ ಪ್ರಶ್ನೆ ತುಂಬ ಸೂಚ್ಯವಾಗಿದೆ. ಸಮಾಜದ ಎಲ್ಲ ಕಲ್ಮಶಗಳಿಗೆ ಕಾರಣ ನಾವೇ ಆಗಿರ್ತೀವಿ. ಒಳ್ಳೆಯದಕ್ಕೂ ಕಾರಣ ನಾವೇ ಆಗಿರ್ತೇವೆ, ಕೆಟ್ಟದ್ದಕ್ಕೂ ಕಾರಣ ನಾವೇ ಆಗಿರ್ತೇವೆ, ಸಂಕುಚಿತರಾಗಲಿಕ್ಕೂ ಕಾರಣ ನಾವೇ ಆಗಿರ್ತೇವೆ, ವಿಶಾಲ ಮನೋಭಾವವನ್ನು ಬೆಳೆಸ್ಕೊಳ್ಳಿಕ್ಕೆ ಕಾರಣ ನಾವೇ ಆಗಿರ್ತೇವೆ. ಯಾವುದೋ ಒಂದು ಅಲ್ಲದ ಶಕ್ತಿ ನಮ್ಮನ್ನಿಗೆ ಕ್ಷುಲ್ಲಕ ಆಸೆಗಳನ್ನು ತೋರಿಸಿ ಪ್ರಚೋದಿಸಿ ಗುಂಪುಗಾರಿಕೆಗಳನ್ನು ಹುಟ್ಟು ಹಾಕ್ತಾರೆ. ಜಾತಿಯ ಗುಂಪುಗಾರಿಕೆಗಳಾಗಲಿ, ಧರ್ಮ ಗುಂಪುಗಾರಿಕೆಗಳನ್ನು ಹುಟ್ಟಿ ಹಾಕ್ತಾರೆ. ನಾವೆಲ್ಲರೂ ಪ್ರಜ್ಞಾವಂತರಿದ್ದೀವಿ, ವಿದ್ಯಾವಂತರಿದ್ದೀರಿ. ನಾವು ಇಂಥದಕ್ಕೆ ದಾಸರಾಗದೆ ಪ್ರಜ್ಞಾವಂತಿಕೆಯಿಂದ ನಾವು ನಡ್ಕೊಂಡ್ರೆ ಇಂಥ ಯಾವ ಗೊಂದಲಗಳಿಗೆ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರನೇ ಈ ಸಂವಾದ, ಅದಕ್ಕೋಸ್ಕರವೇ ಈ ಪ್ರಶ್ನೋತ್ತರಗಳು. ನಾವು ಮೊದಲು ಪ್ರಜ್ಞಾವಂತರಾಗಬೇಕು. ವಿದ್ಯಾರ್ಥಿಗಳು ನೀವು ಪ್ರಜ್ಞಾವಂತರಾದರೆ ಆ ರೀತಿ ಯಾವುದೋ ಒಂದು ಜಾತಿಯ ಹಿಂದೆ, ಧರ್ಮದ ಹಿಂದೆ, ರಾಜಕಾರಣದ ಹಿಂದೆ ಹೋಗದ ಹಾಗೆ ಇಡೀ ದೇಶ ಒಂದೇ ಅನ್ನುವ ಸದ್ಭಾವದಿಂದ ಹೋದರೆ ದೇಶ ಸುಭಿಕ್ಷವಾಗಿರ್ತದೆ, ಸುಭದ್ರವಾಗಿರ್ತದೆ. ಅದಕ್ಕೆ ತಾವೆಲ್ಲ ಯುವ ಶಕ್ತಿಗಳು ಗಟ್ಟಿಯಾಗಿ ತಯಾರಾಗಬೇಕು. ಅದೇ ಈ ಅಭಿಯಾನದ ಉದ್ದೇಶ.
ಓಕೆ, ತಮಗೂ ಉತ್ತರ ಬಂದಿದೆ ಅಂತ ಭಾವಿಸ್ಕೊತೀನಿ.